ಇದು ಫಸ್ಟ್ ಯೂನಿಯನ್ SWRMU ಅಂತ, ಅದ್ರಾಗ ಏನ್ ಡೌಟೇ ಇಲ್ಲ. ಕೇಸ್ ಅದಾವ ಅಂದ್ರೆ ಕೇಸ್ಕ್ಕೂ ರಿಸಲ್ಟ್ ಏನು ಸಂಬಂಧನೇ ಇಲ್ಲ.
ಟೈಗರ್ ಡಿಕ್ರೂಸ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಹಟ್ಟಿ ಕೀರೋ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಟೈಗರ್ ಡಿಕ್ರೂಸ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಹಟ್ಟಿ ಕೀರೋ ಜಿಂದಾಬಾದ್!
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯ ಸೌತ್ ವೆಸ್ಟರ್ನ್ ರೈಲ್ವೆ ಎಲೆಕ್ಷನ್ ಇದೇ ತಿಂಗಳು ಡಿಸೆಂಬರ್ನಲ್ಲಿ ನಡೆದಿತ್ತು. ಎಲೆಕ್ಷನ್ ರಿಸಲ್ಟ್ ಇದೇ ತಿಂಗಳ ಡಿಸೆಂಬರ್ 12ನೇ ತಾರೀಕು ರಿಸಲ್ಟ್ ಪ್ರಕಟಿಸಲಾಗಿದೆ. ಈ ರಿಸಲ್ಟ್ನಲ್ಲಿ SWRMU South Western Railway Mazdoor Union General Secretary M D'Cruz SWRMU ಮೊದಲನೆಯದಾಗಿ 36,835 ಬಹುಮತದಿಂದ ಗೆಲುವನ್ನ ವಶಪಡಿಸಿಕೊಂಡಿದ್ದಾರೆ. ಮುಂದಿನ 5 ವರ್ಷ ನಾವೇ ಅಧಿಕಾರದಲ್ಲಿ ಇರುತ್ತೇವೆ ಎಂದು ಮೀಡಿಯಾ ಮುಖಾಂತರ ಮಾತನಾಡಿದ್ದಾರೆ. ಈ ಪ್ರೆಸ್ ಮೀಟ್ನಲ್ಲಿ SWRMU South Western Railway Mazdoor Union ಮುಖಂಡರಾದ ಎಂ ಡಿಕ್ರೂಸ್, ಅಶೋಕ್ ಕುಮಾರ್, ವಿಇ ಚರಕಾನಿ, ಆಂಥೋನಿ ಜನ್ನಿ, ಎನ್ ಪೋಸ್ಟ್ ಮಾಡಿ, ಸೆಕ್ರೆಟರಿ MD Arun LK ಇಂದು ಪಾಲ್ಗೊಂಡಿದ್ದಾರೆ. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ನಾವು ಗೆದ್ದಿದ್ದೀವಿ, ನಾವು ನಮ್ದು ಅಧಿಕಾರ ಇದೆ ಅಂತ ಹೇಳಿ ನ್ಯೂಸ್ ವೈರಲ್ ಆಗ್ತಾ ಇದೆ ಹೊರಗಡೆ.
ಹೌದು.
ಇದಕ್ಕೆ ನೀವು
South West Railway Mazdoor Union General Secretary AM D'Cruz ನಾನು ಮಾತಾಡೋದು. ಇವತ್ತು ನೀವು ಕೇಳಿದ ಮಾತಕ್ಕೆ ನನ್ನ ಉತ್ತರ ಏನಂತಾರೆ, ಚುನಾವಣೆ ಫಲಿತಾಂಶ ಬಂತು, ರಿಸಲ್ಟ್ ಚುನಾವಣೆದು ರಿಸಲ್ಟ್ ಬಂದ ಮ್ಯಾಗ South West Railway Mazdoor Union is the number one, third time number one union ಬಂತು. ಸೆಕೆಂಡ್ ಯೂನಿಯನ್ ಮಾರ್ಜಿನ್ನಾಗ 34.056 ನ ಒಂದು ಮಾಡಿ ಗ್ರೇಸ್ ಮಾರ್ಕ್ ಕೊಟ್ಟು ಅದನ್ನ ಚುನಾವಣೆಯಲ್ಲಿ ಅವರು ಸೆಕೆಂಡ್ ಪ್ಲೇಸ್ ತಗೊಂಡಿದ್ದಾರೆ. ಈ ಸಮಯದಲ್ಲಿ ನಾನು ಏನು ಹೇಳಬೇಕಾದ್ರೆ, ಸೌತ್ ವೆಸ್ಟ್ ರೈಲ್ವೆ ಮಜ್ದೂರ್ ಯೂನಿಯನ್ ಎರಡು ಚುನಾವಣೆಯಲ್ಲಿ ಏನು ಪೊಸಿಷನ್ ಬಂತು, ಅದೇ ಪ್ರಕಾರ ಮೂರನೇ ಈ ಚುನಾವಣೆಯಲ್ಲಿನೂ ನಾವು ಫಸ್ಟ್ ಪ್ಲೇಸ್ನ ತಗೊಂಡಿದ್ದೀವಿ.
ಇದು ಸಮಾಚಾರ. ಸೆಕೆಂಡ್ ಯೂನಿಯನ್ ನಾವು ಅವ್ರು ಬಂದಿದ್ದಾರೆ, ಅವ್ರಿಗೂ ರೆಕಗ್ನೈಸೇಷನ್ ಸಿಕ್ಕಿತ್ತು. ಮತ್ತೇನು ಸರ್?
ಸರ್, ಈಗ ನೀವು ಅಧಿಕಾರ ನೀವು ಚಲಾಯಿಸ್ಬೋದಲ್ಲ?
Yes, there is a no doubt. ನಮಗೆ ಏನು ಫುಲ್ ಪವರ್ ಅದಾವು ನೆಗೋಸಿಯೇಷನ್ ಸೆಟಲ್ಮೆಂಟ್ ಮಾಡಾಕ. ಸರ್ಕಾರ ಜೊತೆ, SWR general managers ಜೊತೆ ಬೇಕಾದ್ರೆ ನಾವು ಮಾತಾಡ್ಬೋದು ಸರ್.
ಸರ್, ಪೋಲಿಂಗ್ ಎಷ್ಟಾಗಿದೆ ಸರ್ ನಿಮ್ದು ಟೋಟಲ್ ಆಗಿ?
ಈ ರಿಸಲ್ಟ್ ಪುಲ್ಲಿಂಗ್ ಎಷ್ಟಾಯ್ತಂದ್ರೆ ಎಷ್ಟು?
31,683 ಪೋಲಿಂಗ್ ಆಗಿದೆ.
ಟೋಟಲ್ ಸರ್?
ಹೌದು.
ಟೋಟಲ್.
ನಿಮ್ಗೆ ಅದರ ಒಳಗೆ ಎಷ್ಟು ಬಂದಿದೆ?
ಅದರೊಳಗೆ ನಮ್ಗೆ SOUTH WESTERN RAILWAY ಮಜ್ದೂರ್ ಯೂನಿಯನ್ಗೆ 13,357 ಓಟ್ಗಳನ್ನು ನಮ್ಮ ಕಾರ್ಮಿಕ ಬಂಧುಗಳು ಹಾಕಿದ್ದಾರೆ.
ಹಾಕಿದಾರು. ಅದೇ ಫಸ್ಟ್ ಪ್ಲೇಸ್. ಅವ್ರಿಗೆ ಇದರಿಂದ ಕಡಿಮೆ ಬಂತು. ಅವ್ರಿಗೂ ನಾನು ಹೇಳಿದೆನಲ್ಲ, ಗ್ರೇಸ್ ಮಾರ್ಕ್ ಕೊಟ್ಟು 0.65 ನ ಒಂದು ಮಾಡಿ 34
34.65.
34.6
5.
5 ಬಂದಿದ್ದು ಆ 35 ಒಂದು ಅಕೌಂಟ್ ತಗೊಂಡು ಅವ್ರಿಗೂ ರೆಕಗ್ನೈಸೇಷನ್ ಕೊಟ್ಟಿದ್ದಾರೆ.
ಸರ್, ನೀವು ಈಗ ಅಧಿಕಾರಕ್ಕೆ ಬಂದಿರಿ ಸರ್, ನೀವು ಮುಂದಕ್ಕೆ ಡೆವಲಪ್ಮೆಂಟ್ ಏನಿರುತ್ತೆ ಸರ್?
ನಾವು ಅಧಿಕಾರಕ್ಕೆ ಬಂದಿವಿ ಎರಡು ಮೂರು ಸಾರಿ. ಇವಾಗ ನಾವು ಎಷ್ಟೋ SWR form ಆಗಿ ಸುಮಾರು 20 ವರ್ಷ ಆಗಿತ್ತು. 30 ವರ್ಷ ನಾವು ಚುನಾವಣೆ 2007ದಲ್ಲಿ ಆರಂಭ ಆಗಿ ಇವಾಗ ಮಟ್ಟ ನಾವು ಬಹಳ ಕಾರ್ಯಕ್ರಮಗಳು ನಡೆಸಿದೀವಿ. ಈ ಕರ್ನಾಟಕ ನಮ್ಮ ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಬಹಳ ಒಂದು ಲಾಭದಲ್ಲಿ ನಡೆಸ್ಕೊಂಡು ಬಂದೀವಿ. ಅದ್ರಾಗ ಏನು ಡೌಟ್ ಅಲ್ಲ. ನಮ್ದು ಹೆಸರು ಬಹಳ ಒಳ್ಳೆಯದು. ಸೌತ್ ವೆಸ್ಟ್ ರೈಲ್ವೆ ದಲ್ಲಿ ಬಹಳ ಪ್ರಾಫಿಟ್ ನಾವು ಸರ್ಕಾರಕ್ಕೆ ಕೊಡಿಸ್ತೀವಿ, ಆಡಳಿತ ವರ್ಗಕ್ಕೆ ಕೊಡಿಸ್ತೀವಿ, ರೈಲ್ವೆ ಬೋರ್ಡ್ಗೆ SWR ರೈಲ್ವೆಲಿಂದ ಬಹಳ ಲಾಭ ಸಿಗ್ತಿತ್ತಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಈಗ ನಾವು ನೋಡಿದರೆ ನಮ್ಮ ಕರ್ನಾಟಕದಲ್ಲಿ SWR ರೈಲ್ವೆದಲ್ಲಿ ನಮ್ಮ ಕರ್ನಾಟಕ ಜನಕ್ಕಿಂತ ಅಂದ್ರೆ ಈಗ ಅಪ್ರೆಂಟಿಸ್ ಕೆಲವು ಮಂದಿ ಮಾಡಿದ್ದಾರೆ. ಅವ್ರು ಕೆಲವು ಮಂದಿಗೆ ಏನಾಗಿದೆ ಅಂದ್ರೆ ಜಾಬ್ ಬರ್ತಾ ಇಲ್ಲ. ಆ ಡೇಟ್ನು ಬಾರ್ ಆಗ್ಬಿಟ್ಟಿದೆ ಅವ್ರದ್ದು. ಈಗ ಅಪ್ರೆಂಟಿಸ್ ಮಾಡಿದ್ದವ್ರಿಗೆ ನೀವೇನಾದ್ರು ಮಾಡ್ಬೋದಾ?
ಮಾಡಬಹುದಂದ್ರ ಅಪ್ರೆಂಟಿಸ್ಶಿಪ್ ಮಾಡಿದವ್ರಿಗೆ ಈ ಟೈಮ್ ಎಕ್ಸಾಮ್ ನಲ್ಲಿ ಪಾಸ್ ಆಗಿನೂ ಕೆಲಸ ಕೊಟ್ಟಿಲ್ಲ ಅಂತ ನೀವು ಹೇಳ್ತೀರಿ.
ಹಾಂ ಸರ್.
ಯಾಕೆ ಕೆಲಸ ಕೊಟ್ಟಿಲ್ಲ ಅಂತ ಕಾರಣಗಳು ಏನು ಅಂದು ನಮ್ಗೆ ತಿಳಿಸಿದ್ರೆ ಅದನ್ನ ನಾವು ಆಡಳಿತ ವರ್ಗಕ್ಕೆ ಕೇಳಿ ಹೇಳ್ಬೋದು.
ಹಾಂ ಸರ್.
ನಮ್ಮಲ್ಲಿಂದು ಎಷ್ಟು ಪ್ರಯತ್ನ ಮಾಡಿದೀವಿ, ಎಲ್ಲರಿಗೂ ಸೆಲೆಕ್ಟ್ ಮಾಡಿದವರನ್ನಕ್ಕೆ ಕೆಲಸ ಕೊಡ್ಬೇಕಂತ ಅಪ್ರೆಂಟಿಸ್ಗಳು ಮತ್ತ ಬೇರೆ ಎಲ್ಲ ಎಕ್ಸಾಮ್ ಪಾಸ್ ಆಗಿದವರೆಗೂ ಕೊಡ್ಬೇಕಂತ ನಾವು ಹೇಳಿದ್ವಿ.
ಈ ಕೆಲವು ವರ್ಷಗಳಿಂದ ಸರ್, ಹೊಸ ವರ್ಕರ್ಸ್ಗೆ ಪೆನ್ಷನ್ ಸ್ಕೀಮ್ ಇಲ್ಲ ಅಂತ ಹೇಳಿ.
ಅದು ಹೊಸ ಸ್ಕೀಮು ಇಲ್ಲ ಅಂತ ಹೇಳಿದನ್ನ ಮತ್ತ ಸರ್ಕಾರ ಒಪ್ಕೊಂಡು ಇವಾಗ ನಮ್ಮ ಕಾಮ್ರೇಡ್ ಶಿವಗೋಪಾಲ್ ಮಿಶ್ರಾ ಲೀಡರ್ಶಿಪ್ನಾಗ ಅದನ್ನ ಸರ್ಕಾರ ಜೊತೆ ಮಾತಾಡಿ ಇವಾಗ ಒಂದು ನಿರ್ಣಯ ತಗೊಂಡಿದೀವಿ. ನಾವು ಕೇಳಿದ ಪೆನ್ಷನ್ 2004ಕ್ಕೆ ಮ್ಯಾಗ ಕೊಡ್ಬೇಕಂತ ಕೇಳಿದೀವಿ. ಅದನ್ನೇ ಒಪ್ಕೊಂಡಿದ್ದಾರೆ. ಪೆನ್ಷನ್ ಕೊಡ್ತೀವಿ, ಆದ್ರೆ ಇವಾಗ ಇರುವ ಪೆನ್ಷನ್ ಹೆಸರುಗಳು ಚೇಂಜ್ ಮಾಡಿ ಅದನ್ನ OPS ಅಂತ ಹೇಳ್ತೀವಿ. ಮುಂದೆ ಇರುವ ಪೆನ್ಷನ್ ಅನ್ನ ಇವಾಗ UPS ಅಂತ ಮಾಡಿದ್ದಾರೆ. ಅದರ ಈ ಪೆನ್ಷನ್ ಇವಾಗ ನಾನು ನಿಮಗೆ ಹೇಳ್ಬೇಕಾದ್ರೆ ಪೆನ್ಷನ್ ಇವಾಗ ಎಲ್ಲರಿಗೂ ಸಿಗ್ತಿತ್ತು.
ಇದು UPS ಅಂದ್ರೆ ಏನ್ ಸರ್ ಅರ್ಥ?
Unified pension scheme.
Unified pension scheme UPS ಅಂತ ಹೇಳ್ತಾರೆ.
ಈಗ ಮೊದಲಿನ ತರ ಸರ್ ಅವ್ರ ಫ್ಯಾಮಿಲಿಗೆ ವರ್ತಿಸಬಹುದಾಗಿ?
ಹೌದೌದು.
ಇವರ
ಅವ್ರಿಗೆ ಏನಾದ್ರು ಇದಾಗಿದ ಮೇಲೆ ಫ್ಯಾಮಿಲಿ ಪೆನ್ಷನ್ ಅವ್ರಿಗೆ ಲಾಭ ಆಗ್ತಿತ್ತು, ಅದ್ರಾಗ ಏನು ಸಂದೇಹ ಇಲ್ಲ. ಮತ್ತ
ಸರ್, ಈಗ ನೀವು ಗೆದ್ದಿದ್ರಲ್ಲ, ಚಾರ್ಜ್ ಯಾವಾಗಿಂದ ತಗೊಂಡ್ರು?
ಹೌದಾ. ಇವತ್ತಿನ ಚಾರ್ಜ್ ನಾವು ತಗೊಂಡಿವಿ.
ಹಾಂ ಸರ್.
ಏನ್ ನಮಗ ಕೋರ್ಟ್ನಾಗ ಕೇಸ್ ಇದ್ದು ಅದು ನಮ್ಮ ಯೂನಿಯನ್ ಇದ್ರಾಗ ಅದನ್ನ ಇದು ಮಾಡ್ಕೊಂಡು ಬಂದು ಬಿಟ್ರೆ ನಮ್ದು ಸಿಕ್ತಿತ್ತ. ಅದ್ರಾಗ ಏನ್ ಡೌಟ್ ಏನಿಲ್ಲಲ್ಲ. ಅದು ನಮ್ಮ ಮನೆಯದಕ್ಕೆ ಇದು ಪ್ರಾಬ್ಲಮ್, ಅದು ನಾವು ಇದು ಮಾಡ್ಕೊಂತೀವಿ. ಆದ್ರೆ ನಾವು ಸಿಂಗಲ್ ಯೂನಿಯನ್, ಸಿಂಗಲ್ ಯೂನಿಯನ್ ಅಲ್ಲ, ಸಾರಿ, ನಾವೇ ಫಸ್ಟ್ ಪ್ಲೇಸ್ ತಗೊಂಡಿದೀವಿ ಚುನಾವಣೆಯಲ್ಲಿ.
ಮೊಟ್ಟ ಮೊದಲನೆಯದಾಗಿ ಈ ಮೀಡಿಯಾ ಮುಖಾಂತರ ನನ್ನ SOUTH WESTERN RAILWAYಯ ಎಲ್ಲ ಕಾರ್ಮಿಕ ಬಂಧುಗಳಿಗೆ ನಾನು ಧನ್ಯವಾದಗಳು ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮ್ಮ SOUTH WESTERN RAILWAY Mazdoor ಯೂನಿಯನ್ನ ಹಾಗೂ ಬೇರೆ ಎಲ್ಲ ಒಂದು ಕಾರ್ಮಿಕರು, SOUTH WESTERN RAILWAY ಎಲ್ಲ ಕಾರ್ಮಿಕರು ನಮಗೆ ಬಹುಮತವನ್ನು ಕೊಟ್ಟು ಇದು ಮೂರನೇ ಸಲ ಹ್ಯಾಟ್ರಿಕ್ ಹೀರೋನ್ನಾಗಿ ನಮ್ಮ ಜನರಲ್ ಸೆಕ್ರೆಟರಿ ಕಾಮ್ರೇಡ್ ಎ ಡಿಕ್ರೂಸ್ ಅವರನ್ನ ಮಾಡಿದ್ದಾರೆ. ಅದೇ ರೀತಿ SOUTH WESTERN RAILWAY Mazdoor ಯೂನಿಯನ್ನ ಮೂರನೇ ಸತಿ ಬಹುಮತ ಕೊಟ್ಟು ನಮಗೆ ಒಂದು ಅವರ ಒಂದು ಮತವನ್ನು ಕೊಟ್ಟು ಇವತ್ತು ನಮ್ಮನ್ನು ಮೊದಲನೇ ಸ್ಥಾನದಲ್ಲಿ ನಿಲ್ಲುವಂತ ಒಂದು ಶಕ್ತಿಯನ್ನು ಅವರು ತುಂಬಿದ್ದಾರೆ. ಅವರಿಗೆ SOUTH WESTERN RAILWAY Mazdoor union ವತಿಯಿಂದ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ ಕಾರ್ಮಿಕ ಬಂಧುಗಳಿಗೆ.
ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಮೂರನೇ ಸಾರಿ ನಮ್ಮ SOUTH WESTERN RAILWAY Mazdoor union ಅತಿ ಹೆಚ್ಚು ಬಹುಮತದಿಂದ ನಮ್ಮ ಕಾರ್ಮಿಕ ಸಹೋದರ ಸಹೋದರಿಯರು ಆರಿಸಿ ತಂದದ್ದಕ್ಕಾಗಿ SOUTH WESTERN RAILWAY Mazdoor union ವತಿಯಿಂದ ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆಲ್ಲದಕ್ಕೂ ಕಳೆದ ಸುಮಾರು 17 ವರ್ಷದಿಂದ ನಮ್ಮ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಂ ಡಿಕ್ರೂಸ್ ಅವರು ನಮ್ಮ ಕಾರ್ಮಿಕರಿಗೆ ಮಾಡಿದ ಸೇವೆ ಇದಕ್ಕೆ ಒಂದು ಶ್ರೀರಕ್ಷೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಸಹಿತ ಯಾವ ದಿನದಿಂದ ನಮ್ಮ 2003ರಲ್ಲಿ ನಮ್ಮ ರೈಲ್ವೆಯು ಬೈಫರ್ಕೇಶನ್ ಆಗಿ SOUTH WESTERN RAILWAY ಆಯಿತು, ಅವತ್ತಿಂದ SOUTH WESTERN RAILWAY ಮದ್ದೂರಿನ ಪ್ರಧಾನ ಕಾರ್ಯದರ್ಶಿಗಳಾಗಿ ಡಾಕ್ಟರ್ ಎಂ ಡಿಕ್ರೂಸ್ ಅವರು ಎಲ್ಲಾ ಕಾರ್ಮಿಕರ ಸೇವೆಗಳನ್ನ ಸಾಕಷ್ಟು ವೈಯಕ್ತಿಕವಾಗಿ ಆಗಲಿ, ಸಾಮೂಹಿಕವಾಗಿ ಆಗಲಿ, ಯುಕ್ತಾರ್ಥಿಕವಾಗಿ ಆಗಲಿ ಎಲ್ಲಾ ಕೆಲಸಗಳನ್ನು ಅವರು ಮಾಡಿದ್ದಾರೆ. ನಮ್ಮ ಸ್ಥಳೀಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ಕಡೆಗೂ ಸಹಿತ ಮುಖ್ಯವಾದಂತಹ ವಿಷಯಗಳನ್ನು ಬಗೆಹರಿಸುವುದರಲ್ಲಿ ಅವರು ಸಫಲರಾಗಿದ್ದಾರೆ. ಅದೇ ಕಾರಣದಿಂದ ಇವತ್ತಿನ ದಿವಸ ನಮ್ಮ ಕಾರ್ಮಿಕ ಸಹೋದರ ಸಹೋದರಿಯರು ಅತಿ ಹೆಚ್ಚು ಮತದಿಂದ ನಮ್ಮನ್ನ ಆರಿಸಿ ತಂದಿದ್ದಾರೆ ಅನ್ನೋದಕ್ಕೆ ಬೇರೆ ಸಾಕ್ಷಿ ಏನು ಕೊಡಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.